ಮಾಜಿ ಸಚಿವ ಸಿಟಿ ರವಿಗೆ ಪರಿಷತ್ ಟಿಕೆಟ್. ಬಿಜೆಪಿ ಪ್ರಭಾವಿ ಮುಖಂಡ ಸಿಟಿ ರವಿಗೆ ಒಲಿದ ಅದೃಷ್ಟ. ಕಳೆದ ಬಾರಿ ಅಸೆಂಬ್ಲಿ ಚುನಾವಣೆಯಲ್ಲಿ ಸಿಟಿ ರವಿಗೆ ಸೋಲು. ಎಚ್ ಡಿ ತಮ್ಮಯ್ಯ ವಿರುದ್ಧ ಸಿಟಿ ರವಿ ಪರಾಭವ. ಆ ಬಳಿಕ ಲೋಕಸಭಾ ಟಿಕೆಟ್ ಆಕಾಂಕ್ಷಿಯಾಗಿದ್ದ ಸಿಟಿ ರವಿ, ಶೋಭಾ ಕರಂದ್ಲಾಜೆ ಸಿಟಿ ರವಿ ನಡುವೆ ಮುಸುಕಿನ ಗುದ್ದಾಟ. ವಿರೋಧದ ನಡುವೆ ಕ್ಷೇತ್ರ ಬದಲಾಯಿಸಿಕೊಂಡ ಶೋಭಾ ಕರಂದ್ಲಾಜೆ. ಸಿಟಿ ರವಿ ಆಕಾಂಕ್ಷಿಯಾಗಿದ್ರೂ ಕೋಟಾ ಶ್ರೀನಿವಾಸ್ ಪೂಜಾರಿಗೆ ಟಿಕೆಟ್. ಉಡುಪಿ ಚಿಕ್ಕಮಗಳೂರು ಟಿಕೆಟ್ ಕೋಟಾ ಅವರಿಗೆ ಒಲಿದಿತ್ತು. ಲೋಕಸಭಾ ಟಿಕೆಟ್ ಮಿಸ್ ಆದ್ರೂ ಸೈಲೆಂಟ್ ಆಗಿದ್ದ ಸಿಟಿ ರವಿ. ಅಂತೂ ಇಂತೂ ಸಿಟಿ ರವಿಗೆ ಕೊನೆಗೂ ಒಲಿತು ಅದೃಷ್ಟ. ಸಿಟಿ ರವಿ, ರವಿಕುಮಾರ್, ಎಂಜಿ ಮುಳೆಗೆ ಟಿಕೆಟ್. ಮೂವರಿಗೆ ಒಲಿದ ವಿಧಾನ ಪರಿಷತ್ ಟಿಕೆಟ್. ಮಾಜಿ ಸಚಿವ, ಬಿಜೆಪಿಯ ಪ್ರಭಾವಿ ಮುಖಂಡ ಸಿಟಿ ರವಿ ಅವರಿಗೆ ವಿಧಾನಸಭಾ ಕ್ಷೇತ್ರದಿಂದ ವಿಧಾನ ಪರಿಷತ್ತಿಗೆ ಮುಂಬರುವ ಚುನಾವಣೆಯಲ್ಲಿ ಸ್ಪರ್ಧಿಸಲು ಟಿಕೆಟ್ ನೀಡಲಾಗಿದೆ. ಈ ಮೂಲಕ ಸಿಟಿ ರವಿ ಅವರಿಗೆ ಅದೃಷ್ಟ ಖುಲಾಯಿಸಿದೆ ಅಂತಾನೆ ಹೇಳಬಹುದು. ಕಳೆದ ಬಾರಿ ಅಸೆಂಬ್ಲಿ ಚುನಾವಣೆಯಲ್ಲಿ ಸಿಟಿ ರವಿ ಅವರಿಗೆ ಸೋಲುಂಟಾಗಿತ್ತು. ಎಚ್ ಡಿ ತಮ್ಮಯ್ಯ ವಿರುದ್ಧ ಸಿಟಿ ರವಿ ಹೀನಾಯ ಸೋಲು ಕಂಡಿದ್ರು. ಆ ಬಳಿಕ ಸಿಟಿ ರವಿ ಲೋಕಸಭಾ ಟಿಕೆಟ್ ಆಕಾಂಕ್ಷಿಯಾಗಿದ್ರು. ಆದರೆ ಈ ವೇಳೆ ಶೋಭಾ ಕರಂದ್ಲಾಜೆ ಲಾಬಿ ಮಾಡಿ ಪಟ್ಟು ಹಿಡಿದು ಟಿಕೆಟ್ಗೆ ಲಾಬಿ ನಡೆಸಿದ್ರು. ಚಿಕ್ಕಮಗಳೂರಿನಿಂದ ಟಿಕೆಟ್ ಬೇಕೇ ಬೇಕು ಅಂತ ಶೋಭಾ ಪರವಾಗಿ ಮಾಜಿ ಸಿಎಂ ಬಿ ಎಸ್ ಯಡಿಯೂರಪ್ಪ ಕೂಡ ಲಾಬಿ ನಡೆಸಿದ್ರು. ನಂತರ ಚಿಕ್ಕಮಗಳೂರಲ್ಲಿ ಗೋ ಬ್ಯಾಕ್ ಅಭಿಯಾನ ಶುರುವಾಗಿ ಶೋಭಾ ಕರಂದ್ಲಾಜೆಗೆ ಚಿಕ್ಕಮಗಳೂರಿನ ಬದಲಾಗಿ ಬೆಂಗಳೂರು ಉತ್ತರದಿಂದ ಟಿಕೆಟ್ ನೀಡಿ ಅಭ್ಯರ್ಥಿಯಾಗಿ ಕಣಕ್ಕಿಳಿಸಲಾಯಿತು. ಹೀಗಾಗಿ ಚಿಕ್ಕಮಗಳೂರಲ್ಲಿ ಸಿಟಿ ರವಿ ಅವರಿಗೆ ಟಿಕೆಟ್ ಕೈತಪ್ಪಿತ್ತು. ಇವರ ಬದಲಾಗಿ ಫ್ರೇಮಲ್ಲೇ ಇಲ್ಲದ ಕೋಟಾ ಶ್ರೀನಿವಾಸ್ ಪೂಜಾರಿಗೆ ಟಿಕೆಟ್ ನೀಡಲಾಯಿತು. ಇದು ಸಿಟಿ ರವಿ ಅವರ ಆಕ್ರೋಶಕ್ಕೂ ಕಾರಣವಾಗಿತ್ತು. ಯಾಕಂದ್ರೆ ಬಿಜೆಪಿ ಪಕ್ಷದಲ್ಲಿ ಸಿಟಿ ರವಿ ಅವರು ಅನೇಕ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಪಕ್ಷಕ್ಕಾಗಿ ಹಗಲು ರಾತ್ರಿ ದುಡಿದಿದ್ದಾರೆ. ಪಕ್ಷವನ್ನ ಕಟ್ಟೋದ್ರಲ್ಲಿಯೂ ಸಿಟಿ ರವಿ ಅವರ ಮಹತ್ವದ ಕೈವಾಡವಿತ್ತು. ಇದನ್ನ ಕೂಡ ಕನ್ಸಿಡರ್ ಮಾಡದೆ ಸಿಟಿ ರವಿ ಅವರಿಗೆ ಮಣೆ ಹಾಕಿರಲಿಲ್ಲ. ಬದಲಾಗಿ ಪಿಚ್ಚಲ್ಲೇ ಇಲ್ಲದ ಕೋಟಾ ಶ್ರೀನಿವಾಸ್ ಪೂಜಾರಿಗೆ ತಂದು ಇಲ್ಲಿ ಟಿಕೆಟ್ ನೀಡಲಾಯಿತು. ಕೋಟಾ ಶ್ರೀನಿವಾಸ್ ಪೂಜಾರಿಗೆ ಅದೃಷ್ಟ ಒಲಿದಿತ್ತು. ಇದು ಕೂಡ ಸಿಟಿ ರವಿ ಅವರಿಗೆ ಬೇಸರ ತರಿಸಿತ್ತು. ಇನ್ನು ಸಿಟಿ ರವಿ ಅವರು ಕೆಲವೊಂದು ರಾಜ್ಯ ಚುನಾವಣಾ ಉಸ್ತುವಾರಿಯನ್ನ ಕೂಡ ವಹಿಸಿದ್ರು. ಹಾಗಿದ್ರೂ ಅವರಿಗೆ ಲೋಕಸಭಾ ಟಿಕೆಟ್ ಅನ್ನ ನೀಡಿರಲಿಲ್ಲ. ಇದು ದೊಡ್ಡ ಶಾಕಿಂಗ್ news ಕೂಡ ಆಗಿತ್ತು. ಕಾರ್ಯಕರ್ತರಲ್ಲಿ ಅಸಮಾಧಾನ ಭುಗಿಲೆದ್ದಿತ್ತು. ಚಿಕ್ಕಮಗಳೂರಿನಿಂದ ಸಿಟಿ ರವಿ ಅವರಿಗೆ ಟಿಕೆಟ್ ನೀಡಲೇಬೇಕು ಅಂತ ಕಾರ್ಯಕರ್ತರು ಭಾರೀ ಮಾತ್ರದಲ್ಲಿ ಭಾರೀ ಪ್ರಮಾಣದಲ್ಲಿ ಪ್ರತಿಭಟನೆಯನ್ನು ಕೂಡ ಮಾಡಿದ್ರು. ಆದರೆ ಇದಕ್ಕೆ ಬಿಜೆಪಿ ಪಕ್ಷ ಮಣೆ ಹಾಕಿರಲಿಲ್ಲ. ಸಿಟಿ ರವಿ ಅವರಿಗೆ ಟಿಕೆಟ್ ನೀಡಿರಲಿಲ್ಲ. ಬದಲಾಗಿ ಚಿಕ್ಕಮಗಳೂರಿನಿಂದ ಕೋಟ ಶ್ರೀನಿವಾಸ್ ಪೂಜಾರಿಗೆ ಟಿಕೆಟ್ ನೀಡಲಾಗಿತ್ತು. ಒಟ್ನಲ್ಲಿ ಬಿಜೆಪಿ ಅಭ್ಯರ್ಥಿಗಳ ಪಟ್ಟಿ ಬಿಡುಗಡೆಯಾಗಿದ್ದು, ಸಿ ಟಿ ರವಿ ಅವರಿಗೆ ಬಂಪರ್ ಗಿಫ್ಟ್ ಸಿಕ್ಕಿದೆ. ಬಿಜೆಪಿ ಮೂರು ಕ್ಷೇತ್ರಗಳಿಗೆ ಟಿಕೆಟ್ ಘೋಷಣೆ ಮಾಡಿದೆ. ನಾಮಪತ್ರ ಸಲ್ಲಿಸಲು ನಾಳೆಯೇ ಕೊನೆ ದಿನವಾಗಿದ್ದು, ಹೀಗಾಗಿ ಬಿಜೆಪಿ ಹೈಕಮಾಂಡ್ ತನ್ನ ಮೂರು ಕ್ಷೇತ್ರಗಳಿಗೆ ಅಭ್ಯರ್ಥಿಗಳ ಹೆಸರನ್ನ ಘೋಷಣೆ ಮಾಡಿದ್ದು, ಸಿ ಟಿ ರವಿಗೆ ಲಕ್ ಖುಲಾಯಿಸಿದೆ. ಬಿಜೆಪಿ ಹೈಕಮಾಂಡ್ ಕೊನೆಗೂ ಸಿ ಟಿ ರವಿ, ಎನ್ ರವಿಕುಮಾರ್ ಮತ್ತು ಎಂ ಜಿ ಮುಳೆ ಅವರ ಹೆಸರನ್ನ ಫೈನಲ್ ಮಾಡಿ ಮೂವರಿಗೆ ಟಿಕೆಟ್ ಘೋಷಣೆ ಮಾಡಿದೆ. ಒಟ್ಟು ಹನ್ನೊಂದು ಕ್ಷೇತ್ರಗಳ ಪೈಕಿ ಬಿಜೆಪಿ ಸಂಖ್ಯಾಬಲದ ಆಧಾರದ ಮೇಲೆ ಮೂರು ಸ್ಥಾನಗಳಲ್ಲಿ ಮಾತ್ರ ಗೆಲ್ಲಲು ಸಾಧ್ಯವಿದೆ ಎನ್ನಲಾಗಿದೆ. ಹೀಗಾಗಿ ಮೂರು ಅಭ್ಯರ್ಥಿಗಳನ್ನ ಘೋಷಿಸಿದೆ. ಸಿ ಟಿ ರವಿ ಅವರಿಗೆ ಬಂಪರ್ ಗಿಫ್ಟ್ ಕೊಟ್ಟಿದೆ ಬಿಜೆಪಿ. ಹೀಗಾಗಿ ಈ ಚುನಾವಣೆಯಿಂದ ಸಿ ಟಿ ರವಿ ಅವರು ಮತ್ತೆ ಕಮ್ ಬ್ಯಾಕ್ ಮಾಡ್ತಿದ್ದಾರೆ ಎನ್ನಲಾಗಿದೆ. ಲೋಕಸಭಾ ಟಿಕೆಟ್ ಮಿಸ್ ಆದರೂ ಕೂಡ ಸೈಲೆಂಟ್ ಆಗಿದ್ದ ಸಿ ಟಿ ರವಿ ಅವರಿಗೆ ಅದೃಷ್ಟ ಖುಲಾಯಿಸಿದೆ ಅಂತಾನೆ ಹೇಳ್ಬೋದು. ಮಾಜಿ ರವಿ ಮಾಜಿ ಸಚಿವ ಸಿ ಟಿ ರವಿ ಅವರಿಗೆ ಪರಿಷತ್ ಚುನಾವಣೆ ಟಿಕೆಟ್ ನೀಡಿ ಅಖಾಡಕ್ಕಿಳಿಸಿದೆ ಬಿಜೆಪಿ. ಇಲ್ಲಿ ಇನ್ನೊಂದು ಮಾತನ್ನ ಹೇಳಲೇಬೇಕು, ಅದೇನಂದ್ರೆ ಈಗಾಗಲೇ ಅಸೆಂಬ್ಲಿ ಚುನಾವಣೆಯಲ್ಲಿ ಸೋತಿರುವ ಅಭ್ಯರ್ಥಿಯನ್ನ ಕಣಕ್ಕಿಳಿಸಲು ಒಂದು ವರ್ಗದ ಮುಖಂಡರು ವಿರೋಧ ವ್ಯಕ್ತಪಡಿಸಿದ್ರು ಅಂತ ಮೂಲಗಳಿಂದ ಮಾಹಿತಿ ಸಿಕ್ಕಿದೆ. ಆದಾಗ್ಯೂ ಬಿಜೆಪಿ ಪಕ್ಷ ಮಾತ್ರ ಇದನ್ನೆಲ್ಲ ಕಡೆಗಣಿಸಿ ಸಿ ಟಿ ರವಿ ಅವರಿಗೆ ಜವಾಬ್ದಾರಿ ನೀಡಿದೆ, ಟಿಕೆಟ್ ನೀಡಿ ಕಣಕ್ಕಿಳಿಸಿದೆ. ಈ ಮೂಲಕ ಸಿ ಟಿ ರವಿ ಅವರು ಫುಲ್ ಆನ್ ಕಮ್ಬ್ಯಾಕ್ ಮಾಡೋಕೆ ಅಖಾಡ ಸಜ್ಜಾಗಿದೆ.
ನಿರೀಕ್ಷೆ ಇತ್ತು ಅಥವಾ ಇಲ್ಲವೋ, ಹೇಗೆ ಸರ್?
ಇಲ್ಲ, ನಾನು ಡೇ ಒಂದೇ ಹೇಳಿದ್ದೆ, ತೊಂಬತ್ತೈದರ ನಂತರ ಪಕ್ಷದಲ್ಲಿ ಕೇಳಿ ಪಡೆದು ನಂಗೆ ಅಭ್ಯಾಸ ಇಲ್ಲ ಅಂತೇಳಿ. ಪಕ್ಷವನ್ನು ಬಲಬಳ ಬಲಗೊಳಿಸೋದು, ಪಕ್ಷಕ್ಕೆ ಶಕ್ತಿ ತುಂಬೋದು, ಅದು ನನ್ನ ಕೆಲಸ. ನನ್ನ ಬಗ್ಗೆ ಯೋಚನೆ ಮಾಡೋದು ಪಾರ್ಟಿ ಕೆಲಸ. ನಾನು ಏನಾಗಬೇಕು ಅನ್ನೋ ನಿರ್ಣಯನ ಪಾರ್ಟಿ ಮಾಡಬೇಕು. ನನ್ನ ಜೀವನದಲ್ಲಿ ಅದು ನಾನು ನಾನು ಆ ಪದ್ಧತಿನ ಪಾಲಿಸ್ಕೊಂಡು ಬಂದಿದ್ದೀನಿ. ಮತ್ತೆ ನನಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅದಕ್ಕಾಗಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಿಗೆ, ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಜೆ ಪಿ ನಡ್ಡಾ ಅವರಿಗೆ, ಗೃಹ ಸಚಿವರಾದ ಶ್ರೀ ಅಮಿತ್ ಶಾ ಅವರಿಗೆ, ಮಾನ್ಯ ಯಡಿಯೂರಪ್ಪನವರಿಗೆ, ಬಿ ಎಲ್ ಸಂತೋಷ್ ಅವರಿಗೆ, ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜೇಂದ್ರ ಅವರಿಗೆ, ಪ್ರಹ್ಲಾದ್ ಜೋಶಿಯವರೂ ಸೇರಿದಂತೆ ಎಲ್ಲ ಕೋರ್ ಕಮಿಟಿಯ ಸದಸ್ಯರನ್ನು ರಾಜ್ಯದಿಂದ ರೆಕಮೆಂಡ್ ಮಾಡಿ ಕಳಿಸಿದರು. ಅಲ್ಲಿ ಪಾರ್ಲಿಮೆಂಟರಿ ಬೋರ್ಡ್ನವರು ನಮ್ಮನ್ನು ಮಾಡಿದ್ದಾರೆ. ಇದ್ರ ಜೊತೆಗೆ ಈ ನಮ್ಮ ಜೊತೆಗೆ ಆಯ್ಕೆ ಆಗಿರ್ತಕ್ಕಂಥ ಎನ್ ರವಿಕುಮಾರ್ ಅವರು, ಎಂ ಜಿ ಮೊಳೆ ಅವರು, ಅವರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಎಲ್ಲ ನಮ್ಮ ನಮ್ಮ ನನ್ನ ಆಯ್ಕೆಗೆ ಸಹಕರಿಸಿದ ರಾಷ್ಟ್ರೀಯ ನಾಯಕರಾದಿಯಾಗಿ ರಾಜ್ಯದ ಎಲ್ಲ ಮುಖಂಡರಿಗೆ ನಾನು ತಮ್ಮ ಮೂಲಕ ಧನ್ಯವಾದಗಳನ್ನು ಸಲ್ಲಿಸ್ತೀನಿ.
ಸರ್, ನಾಮಿನೇಷನ್ ಇವತ್ತಾ?
ಕಡೆ ದಿನ ಇಲ್ಲಿ ಮತ ಹಾಕುವ ಕರ್ತವ್ಯ ನಂದಿದೆ. ಪದವೀಧರ ಕ್ಷೇತ್ರಕ್ಕೆ ಮತ ಹಾಕಿ ನಂತರ ಅಲ್ಲಿ ಹೋಗಿ ನಾಮಪತ್ರ ಸಲ್ಲಿಸ್ತೀನಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.